ಇನ್ನು ಕನ್ನಡದ ಬಿಗ್ ಬಾಸ್ ಸ್ಪರ್ಧಿಯಾಗಿ ಇದ್ದಂಥ ವ್ಯಕ್ತಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋ ಘಟನೆ ನಡೆದಿರುವಂಥದ್ದು ನಿಜಕ್ಕೂ ಇದೊಂದು ದುರಂತವೇ ಅಂತಲೇ ಹೇಳ್ಬೋದು. ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸು ಹೊತ್ಕೊಂಡು ಮಾಡೆಲಿಂಗ್ ಕ್ಷೇತ್ರದಿಂದ ಬಂದಂಥ ಈಕೆ ಬಿಗ್ ಬಾಸ್ನಲ್ಲಿ ಅವಕಾಶ ಕೂಡ ಪಡೆದುಕೊಂಡಿದ್ದಳು. ಆದರೆ ಈ ಅವಕಾಶದಿಂದ ಹೊರಗೆ ಬಂದ ನಂತರ ಅಂದುಕೊಂಡ ಅವಕಾಶಗಳು ಸಿಗಲಿಲ್ಲ. ಅದೇ ಕಾರಣಕ್ಕಾಗಿ ಆತ್ಮಹತ್ಯೆಗೆ ಶರಣಾದರು ಅಂತ ಕೂಡ ಹೇಳಲಾಗುತ್ತೆ. ಬೇರೆ ಯಾರಲ್ಲ, ಜಯಶ್ರೀರಾಮಯ್ಯ ಅವರು. ಇನ್ನು ಜಯಶ್ರೀರಾಮಯ್ಯ ಅವರು ಹುಚ್ಚ ವೆಂಕಟವ್ರಿಗೂ ಕೂಡ ಒಳ್ಳೆ ಸ್ನೇಹಿತೆ ಕೂಡ ಆಗಿದ್ದರು. ಮತ್ತು ಸುನಾಮಿ ಕಿಟ್ಟಿ ಜೊತೆ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದು ಫ್ರೇಮ್ನಲ್ಲಿ ಅಂತಲೂ ಕೂಡ ಹೇಳ್ಬೋದು. ಸುಮಾರು 70 ದಿನಗಳ ಕಾಲ ಬಿಗ್ ಬಾಸ್ ಸೀಸನ್ 3ರಲ್ಲಿ ಕಾಣಿಸಿಕೊಂಡು ಹೆಸರು ಕೂಡ ಮಾಡಿದರು ಜಯಶ್ರೀರಾಮಯ್ಯ. ದುಡುಕಿನ ನಿರ್ಧಾರದಿಂದ ಸದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇತ್ತೀಚೆಗೆ ಅವರಿಗೆ ಕೆಲವು ಸಾಲಗಳು ಕೂಡ ಆಗಿತ್ತು ಮತ್ತು ಅನಾಥಾಶ್ರಮದಲ್ಲೂ ಕೂಡ ಇದ್ದರು. ದಾಯಾದಿಗಳಿಂದ ಆಸ್ತಿಯಲ್ಲಿ ಕೂಡ ಮೋಸ ಕೂಡ ಆಗಿತ್ತು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಎಲ್ಲ ಕಾರಣ ಮತ್ತು ಬೆಳವಣಿಗೆಗಳಿಂದಾಗಿ ಜಯಶ್ರೀರಾಮಯ್ಯ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಏನೇ ಇರಲಿ, ಜಯಶ್ರೀರಾಮಯ್ಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಧನ್ಯವಾದಗಳು.